ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ Rocky son of deviramma. ಸ್ನೇಹಿತರೆ, ಈ ವಿಡಿಯೋ ಮಾಡ್ತಿರೋ ಉದ್ದೇಶ ಏನಂದರೆ, ನಿಮಗೊಂದು ಪುಸ್ತಕವನ್ನು ಪರಿಚಯ ಮಾಡಿಕೊಡೋಣ ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸ್ನೇಹಿತರೆ, ಈ ಪುಸ್ತಕ ಯಾವುದು ಅಂತ ನೋಡೋದಾದರೆ, ಕೆ ಪಿ ಪೂರ್ಣಚಂದ್ರ ತೇಜಸ್ವಿಯವರು ಬರೆದಿರ್ತಕ್ಕಂಥ ಜುಗಾರಿ ಕ್ರಾಸ್. ಸ್ನೇಹಿತರೆ, ಈ ಒಂದು ಪುಸ್ತಕ ಬಂದ್ಬಿಟ್ಟು ತುಂಬ ಕುತೂಹಲ ಮತ್ತು ರೋಮಾಂಚನಕಾರಿ ಆದಂಥ ಒಂದು ಪುಸ್ತಕ ಅಂತ ಹೇಳ್ಬೋದು. ಸ್ನೇಹಿತರೆ, ಇದು ಮಲೆನಾಡಿನ ಸುತ್ತ ಕೆಂಪು ಕಲ್ಲು ಮತ್ತು ಏಲಕ್ಕಿಯ ಒಂದು ಸುತ್ತವಾಗಿ ಹೆಣೆದಿರ್ತಕ್ಕಂಥ ರೋಮಾಂಚನಕಾರಿ ಮತ್ತು ಕುತೂಹಲವಾದಂಥ ಒಂದು ಪುಸ್ತಕವಾಗಿರುತ್ತೆ. ತುಂಬ ಅದ್ಭುತವಾದಂಥ ಪುಸ್ತಕ ಅಂತ ಹೇಳ್ಬೋದು.